ಕಾರವಾರದ ಸುರಂಗ ಮಾರ್ಗದ ಬಳಿ ಕಲ್ಲು ಮಣ್ಣು ಕುಸಿಯುತ್ತಿದ್ದು, ಬಿಣಗಾದ ಹಳೆಯ ರಸ್ತೆಯ ಮೂಲಕ ವಾಹನ ಸಂಚಾರಕ್ಕೆ ಅವಕಾಶ ನಿಷೇಧಿಸಲಾಗಿದೆ.
ಹಳೆಯ ರಾಷ್ಟ್ರೀಯ ಹೆದ್ದಾರಿಯ ಬಿಣಗಾ ಬಳಿ ಭಾಗಶಃ ಗುಡ್ಡ ಕುಸಿತವಾಗಿದ್ದು, ಇನ್ನೂ ಕೂಡ ಕುಸಿಯುವ ಭೀತಿ ಇದೆ. ಈ ಹೆದ್ದಾರಿಯಲ್ಲಿ ರಿಕ್ಷಾ, ಲಾರಿ, ಮೋಟಾರು ವಾಹನಗಳು ಸಂಚಾರ ಮಾಡುವ ಕಾರಣ ಅಪಾಯವಿದ್ದು, ಈ ಮಾರ್ಗ ಸಂಪೂರ್ಣ ಬಂದ್ ಮಾಡಲಾಗಿದೆ. ಈ ಮಾರ್ಗದಲ್ಲಿ ಸಂಚಾರ ಮಾಡುವವರಿಗೆ ರಾಷ್ಟ್ರೀಯ ಹೆದ್ದಾರಿ ಸುರಂಗ ಮಾರ್ಗದ ಮೂಲಕ ಸಂಚಾರ ಮಾಡುವಂತೆ ಸೂಚಿಸಲಾಗಿದೆ. ಗುಡ್ಡ ಕುಸಿತವಾದ ಹಿನ್ನೆಲೆಯಲ್ಲಿ ಬೈತ್ಕೋಲ್ ಮಾರ್ಗವಾಗಿ ಬಿಣಗಾ ಕಡೆ ತೆರಳುವ ಹಳೆಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚಾರವನ್ನ ಸಂಪೂರ್ಣ ಬಂದ್ ಮಾಡಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಆದೇಶ ಹೊರಡಿಸಿರುವುದು ಸದ್ಯ ಸುರಂಗ ಮಾರ್ಗದಲ್ಲೇ ಸಾಗುವಂತೆ ಮಾಡಿದ್ದು, ಇನ್ನೊಂದು ಕಡೆ ಬಿಣಗಾ ಸುರಂಗದ ತುದಿಯಲ್ಲೂ ಆಗಾಗ ಮಣ್ಣು ಬೀಳುತ್ತಿರುವುದು ವಾಹನ ಸವಾರರ ಆತಂಕಕ್ಕೆ ಕಾರಣವಾಗಿದೆ.
ಈಗ ನಮಗೆ ಸ್ಯಾಟರ್ಡೇ ಗೊತ್ತಾಯಿತು, ಟನಲ್ ಭಾಗದಲ್ಲಿ ಭೂ ಕುಸಿತ ಮೈನರ್ ಆಗಿ, ಮೇಜರ್ ಇಲ್ಲ, ಮೈನರ್ ಆಗಿ ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ ಅಂತ. ಸೊ ಇಮಿಡಿಯೇಟ್ಲಿ ನಿನ್ನೆ ಕೂಡ ಇಂಜಿನಿಯರ್ಸ್, ಕೊಂಕಣ್ ರೈಲ್ವೆ ಇಂಜಿನಿಯರ್ಸ್ ಮತ್ತು ನಮ್ಮ NH ಮತ್ತು PW joint ಆಗಿ ಇನ್ಸ್ಪೆಕ್ಷನ್ ಮಾಡಿದರು. ಇಮಿಡಿಯೇಟ್ಲಿ ನಾವು ಟನಲ್ ಒನ್ ವೇ ಮಾಡಿದ್ವಿ ಮತ್ತು ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲೂ ಕೂಡ ಡೈವರ್ಷನನ್ನು ಕೂಡ ನಾವು ಮಾಡಿದ್ದೀವಿ. ಇವತ್ತು ಕೂಡ ಮತ್ತೆ ಟೆಕ್ನಿಕಲ್ ಅವರು ನೋಡ್ತಾ ಇದ್ದಾರೆ. ಅವ್ರ ರಿಪೋರ್ಟಲ್ಲಿ ಕೆಲವೊಂದು ವಿಷಯಗಳು ಅವರು ತಿಳಿಸ್ತಾರೆ. ಸೊ ನಮಗೆ ಬಂದಿರುವ ಮಾಹಿತಿ ಪ್ರಕಾರ ಮೇಲೆ ನೀರು ನಿಂತ್ಕೊಳ್ತಾ ಇದೆ ಅಂತ ಒಂದು ಓರಲ್ ಆಗಿ ಅವರು ಹೇಳಿರೋದು. ಸೊ ರಿಪೋರ್ಟ್ ರೈಟಿಂಗಲ್ಲಿ ತಗೊಳ್ತಾ ಇದ್ದೀವಿ. ಸೊ ಇಮಿಡಿಯೇಟ್ಲಿ ಆ ವಾಟರ್ ರಿಮೂವ್ ಮಾಡೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ.
ಈಗ ನಮೀಗ ಅಲ್ಲಿ ಕ್ಲೋಸ್ ಮಾಡಿದ್ದಾರೆ. ಮುಂದೆ ಎರಡು ಕಡೆ ಏನಾದ್ರು ಸಮಸ್ಯೆ ಆಯ್ತು ಅಂದ್ರೆ ಮುಂದೆ ಹೇಗೆ ಅಂತ?
ಇಲ್ಲ, ಈಗ ನಮಗೆ ಸೇಫ್ಟಿ ಇಶ್ಯೂಸ್ ಕನ್ಸಿಡರ್ ಮಾಡಿ ಡೈವರ್ಷನನ್ನು ಮಾಡ್ತಾ ಇದ್ದೀವಿ. ಆ್ಯಂಡ್ ಆ್ಯಸ್ we told, ಕೆಲವೊಂದು ಇಮಿಡಿಯೇಟ್ ಮೆಷರ್ಸನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಎಂಟೈರ್ NH ಸ್ಟ್ರೆಚಲ್ಲಿ ಅವರು ಸ್ಪಾಟರ್ಸ್ ಹಾಕಿ ಅಂತ ನಾವು ತಿಳಿಸಿದ್ದೀವಿ. ಅವರು ಶಿರೂರು ಭಾಗದಲ್ಲಿ ಈಗ ಸದ್ಯಕ್ಕೆ ಹಾಕಿದ್ದಾರೆ. ಮೋರ್ ಪರ್ಸನ್ ನಾವು ಐಡೆಂಟಿಫೈ ಮಾಡಿ ಟ್ರೈನ್ ಮಾಡ್ತಾ ಇದ್ದೀವಿ. ಸೊ ಒನ್ಸ್ that comes, ನಾವು ಅದು ಕೂಡ ಡಿಪ್ಲಾಯ್ ಮಾಡ್ತೀವಿ. ಬಟ್ ಸದ್ಯಕ್ಕೆ ನಮಗೆ ಬೇರೆ ಆಪ್ಷನ್ ಇಲ್ಲ. ದಟ್ ಎಲ್ಲಿ ಆಗಿದೆಯೋ ಅಲ್ಲಿ ಕಡೆ ಸ್ಟಾಪ್ ಮಾಡಿ ಬೇರೆ ಕಡೆ ಡೈವರ್ಷನ್ ಮಾಡಲೇಬೇಕಾಗ್ತದೆ.
Canara Plus News, Karwar.